ಅದೇ ಒಬ್ಬ ಟೆರರಿಸ್ಟ್ ಪಾಸ್ ಆದ ಹಿಂಗೆ ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು ಬೇರೆಯವರಿಗೆ. ನಾನು ಸಿಟ್ಟಲ್ಲಿ ಹಿಂಗೆ ನಮ್ಮ ಮನೆಯವ್ರನ್ನ ಹಿಂಗೆ ಹಿಡ್ಕೊಂಡು ನಾನು ಹೇಳಿದೆ, ತುಮ್ನೆ ಮೇರೆ ಪತಿ ಕೋ ಮಾರಾ ಹೈ ನಾ ಹಮೇ ಭಿ ಮಾರ್ ದೋ, ಯಾಕಂದ್ರೆ ಅವರಿಲ್ಲ ಅಂದರೆ ನಾವು ಹೆಂಗೆ ಇರೋದು ಅಂತ. ಅಷ್ಟೊತ್ತಿಗೆ ನನ್ನ ಮಗನೂ ಸಿಟ್ಟಿಂದ ಕುತ್ತೆ ಮೇರೆ ಪಾಪಾ ಕೋ ಮಾರಾನ ಹಮ್ ದೋನೋ ಕೋ ಭಿ ಮಾರೋ ಅಂತ ಕಿರ್ಚ್ದ. ನಾವು ಕಿರ್ಚಿದ್ವಿ, ಏ ಏ ಅಂತ ನಾವು ಕಿರ್ಚಿದ್ವಿ. ಅವನು ನಿಂತ್ಕೊಂಡು ಹಿಂಗೆ ಹೋಗ್ತಿದ್ದವ್ನು ನಿಂತ್ಕೊಂಡು ನೈ ಮೋದಿ ಕೋ ಬೋಲೋ ಅಂತ ಹೇಳ್ಬಿಟ್ಟು ಹಂಗೆ ಹೋಗಿ ಅಲ್ಲಿ ಜಸ್ಟ್ ಒಂದು ಫರ್ಲಾಂಗಲ್ಲಿ ಇನ್ನೊಬ್ಬ ಇನ್ನೊಂದು ಪೇರ್ ಒಬ್ಬರು ಗಂಡ ಅಂದರೆ ಗಂಡ ಬಿದ್ದಿದ್ರು, ಅವ್ರಿಗೆ ಸ್ವಲ್ಪ ಏನೋ ಇಂಜುರಿ ಆಗಿತ್ತು. ಬಟ್ ಅವ್ರು ಬದುಕಿದ್ದಾರೆ ಅಂತ ಗೊತ್ತಾಗಿ ಡೈರೆಕ್ಟ್ ಹಣೆಗೆ ಎರಡು ಶೂಟ್ ಕಣ್ಣೆದುರಿಗೆ, ಅವ್ರ ಹೆಂಡತಿ ಎದುರಿಗೆ, ನನ್ನ ಅಂದರೆ ನಾವು ನಾನು ನೋಡಿದೆ ಅದನ್ನು. ಆ ಥರ ಸುಮಾರು ಹಿಂಗೆ ಅಲ್ಲಿ ಅಂಗಡಿ ಹತ್ರ ಎಲ್ಲ ಅಡ್ಕೊಂಡೆಲ್ಲ ಇದ್ದರು. ಅವ್ರನ್ನೆಲ್ಲ ಹಿಂಗೆ ಎಳೆದು ಕೆಲವ್ರಿಗೆ ಒದ್ದು ಶೂಟ್, ಡೈರೆಕ್ಟ್ ಶೂಟ್ ಹಣೆಗೆ ಮಾಡಿದ್ದಾರೆ.